ನನ್ನ ಪೋಸ್ಟಲ್ಲಿ ಕಳ್ಸೋಣ. ಬೈಟ್ ಎಲ್ಲಿ ಕೊಡ್ಬೇಕಪ್ಪ?
ಇಲ್ಲ ಇಲ್ಲ ಸರ್,
ಯಾವ ಏನ್ ಬೇಡ, ಏನ್ ಬೇಡ, ಏನ್ ಬೇಡ, ಹೊರಗಡೆನಾ?
ಬೇಡ.
ಅಲ್ಲ ನೋಡಿ, ಏನು
ಇಲ್ಲಿ ಬನ್ನಿ, ಎಲ್ಲಿ ಕೊಡು? ಅಲ್ಲಿ ಹೊರಗಡೆ 2 ನಿಮಿಷ ಮುಗಿಸ್ಬಿಡ್ತೀವಿ. ಇಲ್ಲ, ಇಲ್ಲಿ ಮಾಡ್ಕೊಡಿ. ನಾವು ಯಾರಿಗೆ ತೊಂದರೆ ಕೊಡ್ತಾ ಇಲ್ಲ, ನೀವು ಕರ್ಕೊಂಡು ಬಂದಿದ್ದೀರಾ, ನಾವೇನು ಹೇಳ್ಬೇಕು ಅದನ್ನ ಹೇಳ್ಬಿಟ್ಟು ನಾವು ಹೊರಡ್ತೀವಿ.
ಮುಂದೆ ತಗೊಂಬರಪ್ಪ.
ಸರ್, ಅವ್ರಿಗೆ ಇದು ಟಪಾಲ್ ಕೊಟ್ಟು ಕಳಿಸ್ಬಿಡಿ. ಟಪಾಲ್ ಕೊಟ್ಟು ಸೀಲ್ ಹಾಕ್ಕೊಂಡ್ಬನ್ನಿ ಸಾಕು. ಅದಕ್ಕೇನು ಅದೇನು ಸಮಸ್ಯೆ ಇಲ್ಲ, ಕಳಿಸಿ. ಒಬ್ಬರು ಏನ್ ಹೇಳ್ಬೇಕು ಅದು ವಿಚಾರ ಮುಟ್ಬೇಕು, ಮುಟ್ಬೇಕಲ್ಲ. ಬನ್ನಿ, ಆ ಕಡೆ ಬನ್ನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಭ್ರಷ್ಟ, ಅದಕ್ಷ ಮತ್ತು ನಾಲಾಯಕ ಸಂಸ್ಥೆಯಾಗಿರುವಂತಹ ಲೋಕಾಯುಕ್ತ ಕಚೇರಿಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಬಹಳ ಮುಖ್ಯವಾಗಿ ಎರಡು ವಿಚಾರಗಳು. ಜನವರಿ 2ನೇ ತಾರೀಕು, ಇದೇ ತಿಂಗಳ ಜನವರಿ 2ನೇ ತಾರೀಕು ಮಾಗಡಿಯ ಒಬ್ಬ ಭ್ರಷ್ಟ ತಹಸೀಲ್ದಾರ್ ಶ್ರೀನಿವಾಸ್ ಪ್ರಸಾದ್ ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ಆಗುತ್ತೆ. ಆ ಲೋಕಾಯುಕ್ತ ದಾಳಿ ಮಾಡಿಸೋದಕ್ಕೆ ಬಹಳ ಪ್ರಮುಖ ಕಾರಣ ಆಗಿದ್ದವರು KRS ಪಕ್ಷದ ಒಬ್ಬ ಸೈನಿಕರು. ಆದರೆ ಆವತ್ತು ರಾಮನಗರ ಜಿಲ್ಲಾ ಲೋಕಾಯುಕ್ತ ಅಧಿಕಾರಿಗಳು ಶ್ರೀನಿವಾಸ್ ಪ್ರಸಾದ್ನ ಏಜೆಂಟ್ನ ಇಟ್ಕೊಂಡ್ರೆ ಹೊರತು ಶ್ರೀನಿವಾಸ್ ಪ್ರಸಾದ್ನ ಅರೆಸ್ಟ್ ಮಾಡಲಿಲ್ಲ. ಆತ A1 ಆರೋಪಿ ಶ್ರೀನಿವಾಸ್ ಪ್ರಸಾದ್. ಅದಾದ ನಂತರ ತಿಂಗಳ ಕಾಲ ನಾವು ಹೋಗಿ ಪ್ರತಿಭಟನೆ ಮಾಡಿದ್ರು ಲೋಕಾಯುಕ್ತ ಅಧಿಕಾರಿಗಳು A1 ಆರೋಪಿ ಆಗಿರುವಂತಹ ಶ್ರೀನಿವಾಸ್ ಪ್ರಸಾದ್ನ ಹಿಡಿದಿರ ಆತ ಊರೆಲ್ಲ ಓಡಾಡ್ಕೊಂಡು ಕೊನೆಗೆ ಅವನು ಜಾಮೀನು ತೆಗೆದುಕೊಂಡು ಬರುವ ಹಾಗಾಯಿತು. ಈ ಮಧ್ಯದಲ್ಲಿ ಏನಾಯಿತು, ಆತ ಅರೆಸ್ಟ್ ಆಗಿದ್ರೆ, ಅರೆಸ್ಟ್ ಆಗಬೇಕಾಗಿತ್ತು ಶ್ರೀನಿವಾಸ ಪ್ರಸಾದ್ ಅರೆಸ್ಟ್ ಆಗಿದ್ರೆ ಆತ ಅಮಾನತಾಗ್ತಾ ಇದ್ದ, 3 ತಿಂಗಳು ಮನೆಗೆ ಹೋಗ್ತಾ ಇದ್ದ, ಜೈಲ್ಗೆ ಹೋಗ್ತಾ ಇದ್ದ. ಆದರೆ ಅದನ್ನ ಮಾಡಬಾರ್ದು ಅಂತೇಳಿ ಲೋಕಾಯುಕ್ತ ಅಧಿಕಾರಿಗಳು ಡೀಲ್ ಮಾಡಿಕೊಂಡು ಆತನನ್ನು ಅರೆಸ್ಟ್ ಮಾಡಿಲ್ಲ. ಅದಾದ ನಂತರ 2 ತಿಂಗಳಿಗೆ ಸರಿಯಾಗಿ ಮಾಡಾಳ್ ವಿರೂಪಾಕ್ಷಪ್ಪನ ಘಟನೆನೂ ಆಯಿತು. ಮಾಡಾಳ್ ವಿರೂಪಾಕ್ಷಪ್ಪನ ಪರವಾಗಿ ಆತನ ಮಗ KS ಅಧಿಕಾರಿ ಆಗಿರುವಂಥ ಪ್ರಶಾಂತ್ ಲಂಚ ತೆಗೆದುಕೊಳ್ತಾ ಇದ್ದ, 40 ಲಕ್ಷ ಕಡಿಮೆ ಅಲ್ಲ. ಅದಾದ ನಂತರ ಲೋಕಾಯುಕ್ತ ಅಧಿಕಾರಿಗಳು ಒಂದಷ್ಟು ಒಳ್ಳೆಯ ಕೆಲಸ ಮಾಡಿದ್ರು, ದಾಳಿ ಮಾಡಿದ್ರು, ಮನೆ ಮೇಲೆ ದಾಳಿ ಮಾಡಿದ್ರು, ಹಲವಾರು ಮನೆಗಳ ಮೇಲೆ ದಾಳಿ ಮಾಡಿದ್ರು. ಆದರೆ ಮಾಡಾಳ್ ವಿರೂಪಾಕ್ಷಪ್ಪನ ಬಂಧನ ಮಾತ್ರ ಮಾಡಲೇ ಇಲ್ಲ. ಸುಮಾರು 7-8 ಕೋಟಿ ರೂಪಾಯಿ ಅನ್ಅಕೌಂಟೆಡ್ ನಗದನ್ನ ಜಪ್ತು ಮಾಡಿದ್ರು. ಅಂತಹ ಅನ್ಅಕೌಂಟೆಡ್ ಹಣ ಜಪ್ತಾದಾಗ ಇಮಿಡಿಯೇಟ್ ಆಗಿ ಅವರ ಸಂಬಂಧಪಟ್ಟವ್ರನ್ನ ಅರೆಸ್ಟ್ ಮಾಡಬೇಕು, ಇವೆಲ್ಲ ಇದೆ. ಹಾಗಾಗಿ ಇವತ್ತು ಮಾಡಾಳ್ ವಿರೂಪಾಕ್ಷಪ್ಪನ ಬಂಧನ ಮಾಡಲಿಲ್ಲ. ಮಾಡಾಳ್ ವಿರೂಪಾಕ್ಷಪ್ಪ ಆತ ನಿರೀಕ್ಷಣಾ ಜಾಮೀನು ತೆಗೆದುಕೊಂಡು ಹೊರಗೆ ಬಂದ ಮೇಲೆ ಏನ್ ಹೇಳುದ, ನಾನು ಮನೆಯಲ್ಲೇ ಇದ್ದೆ ಅಂತ. ಅಂದ್ರೆ ಆತ ಮನೆಯಲ್ಲೇ ಇದ್ದಾಗ ಇವರು ಹಣವನ್ನು ಜಪ್ತು ಮಾಡಿದ್ರ. ಆಮೇಲೆ ಅದೇ ಸಂದರ್ಭದಲ್ಲಿ ಮಾಡಾಳ್ ವಿರೂಪಾಕ್ಷಪ್ಪನಿಗೆ ಲುಕೌಟ್ ನೋಟಿಸ್ ಕೊಡ್ತೀವಿ ಅಂತೆಲ್ಲ ಲೋಕಾಯುಕ್ತದವ್ರು ಹೇಳಿದ್ರು. ಲುಕೌಟ್ ನೋಟಿಸ್ ಕೊಟ್ಟಿದ್ರೆ ಮಾಡಾಳ್ ವಿರೂಪಾಕ್ಷಪ್ಪ ಮನೇಲಿದ್ದಾಗ ಇವ್ರು ಯಾಕೆ ಹಿಡಿಲಿಲ್ಲ? ಹಾಗಾಗಿ ಅದೇ ನಂತರ ಅದ ನಂತರದಲ್ಲಿ ರಾತ್ರೋರಾತ್ರಿ ನ್ಯಾಯಾಂಗದ ಇತಿಹಾಸದಲ್ಲೇ ಒಂದು ಕಪ್ಪು ಚುಕ್ಕೆ ಅನ್ನುವ ಹಾಗೆ ರಾತ್ರೋರಾತ್ರಿ ಲಿಸ್ಟ್ ಆಯ್ತು, ಕೇಸು ರಿಜಿಸ್ಟರ್ ಆಯ್ತು ಹೈಕೋರ್ಟ್ ಅಲ್ಲಿ, ಬೆಳಗ್ಗೆ ಲಿಸ್ಟ್ ಆಯ್ತು. ಲೋಕಾಯುಕ್ತ ಅಧಿಕಾರಿಗಳು ಯಾವ ಇಲ್ಲಿ ಇರುವಂತ ಲೋಕಾಯುಕ್ತ ಅವರು ಜಡ್ಜು ಆಗಿದ್ದವರು, ಹೈಕೋರ್ಟ್ನ ಜಡ್ಜ್ ಆಗಿದ್ದವರು, ಲೋಕಾಯುಕ್ತದ ಹಿರಿಯ ವಕೀಲರನ್ನ ಕಳಿಸಿ ಆತನಿಗೆ ಯಾರು ಭ್ರಷ್ಟ ಮಾಡಾಳ್ ವಿರೂಪಾಕ್ಷಪ್ಪನಿಗೆ ಜಾಮೀನು ಸಿಗದೇ ಇರುವ ಹಾಗೆ ವಾದ ಮಾಡಿಸ್ಬೇಕಾಗಿತ್ತು. ಯಾವುದನ್ನು ಮಾಡಿಸ್ಲಿಲ್ಲ. ಇಲ್ಲಿರುವಂತ ಹಿಂದೆ ವೈ ಭಾಸ್ಕರ್ ರಾವ್ ಅನ್ನುವಂಥ ಪರಮಭ್ರಷ್ಟ ಕರ್ನಾಟಕದ ಚೀಫ್ ಜಸ್ಟಿಸ್ ಆಗಿದ್ದವನು ಇಲ್ಲಿ ಲೋಕಾಯುಕ್ತ ಆಗಿದ್ದಾಗ ಅವನು ಅವನ ಮಗನನ್ನು ಇಟ್ಕೊಂಡು ದಂಧೆ ಮಾಡಿದಾಗ ಅವನ ವಿರುದ್ಧವಾಗಿ ನಾವೆಲ್ಲ ಇಲ್ಲಿ ಬಂದು ಧಿಕ್ಕಾರ ಕೂಗಿ ಘೋಷಣೆ ಕೂಗಿದ್ವಿ. ಅಂತಹ ಒಂದು ಕೆಟ್ಟ ಇದು ಒಂದು ಇತಿಹಾಸವೂ ಲೋಕಾಯುಕ್ತಕ್ಕಿದೆ. ಅದಾಗಬಾರದು ಅನ್ನುವಂಥ ನಿಟ್ಟಿನಲ್ಲಿ ನಾವಿವತ್ತು ಲೋಕಾಯುಕ್ತದವರು ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ನೀವು ತೆಗೆದುಕೊಂಡಿಲ್ಲ, ನೀವು ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ಸತ್ಯವನ್ನ ಜನರಿಗೆ ಹೇಳುವಂತ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಕೊಂಡಿತ್ತು. ನಾವು ಮುತ್ತಿಗೆ ಹಾಕಬೇಕು ಅಂತ ಹೇಳಿದಾಗ ಅಧಿಕಾರಿಗಳಿಗೆ ನಾವು ಹೇಳಿದ್ವಿ, ಮುತ್ತಿಗೆ ಹಾಕ್ಲೇಬೇಕು ಅಂತೇನಿಲ್ಲ, ನಮಗೆ ಲೋಕಾಯುಕ್ತ ಕಚೇರಿಗೆ ಹೋಗಿ ಲೋಕಾಯುಕ್ತ ಅಧಿಕಾರಿಗಳು ಅಲ್ಲ, ಲೋಕಾಯುಕ್ತರು ಯಾರೊಬ್ಬರು ರೆಪ್ರೆಸೆಂಟೇಟಿವ್ ಬಂದು ಇಲ್ಲಿ ನಮ್ಮ ಏನಿದೆ ಅದನ್ನ ತಗೊಂಡು ಹೋದ್ರು ಸಾಕು, ಇಲ್ಲ ನಮ್ಮನ್ನು ಕರ್ಕೊಂಡು ಹೋದ್ರು ಸಾಕು ಅಂತ ಹೇಳಿದ್ವಿ. ಆದ್ರೆ ಇಲ್ಲಿಗೆ ಬಂದಾಗ ಪೊಲೀಸ್ ಅಧಿಕಾರಿಗಳಿಗೆ ಲೋಕಾಯುಕ್ತರು 3 ಜನ ಬರಲಿ, 3 ಜನ ಬಂದು ಕೊಟ್ಟು ಹೋಗ್ಲಿ. ಏನ್ ನಾವು ಲೋಕಾಯುಕ್ತ ಇವರು ಯಾರು BS ಪಾಟೀಲ್ ಚೇಂಬರ್ಗೆ ಹೋದ್ವಿ, ಕೊಟ್ವಿ ನಮ್ಮ ಪತ್ರವನ್ನ ತೆಗೆದುಕೊಂಡು, ಏನ್ರಿ ನನಗೆ ಲೋಕಾಯುಕ್ತ ನನಗೇನೆ ನೀವು ಹೇಳ್ತೀರೇನ್ರಿ ಅಂತ ಹೇಳ್ಬಹುದು. ವಿಡಿಯೋ ಆಗ್ತಾ ಇಲ್ಲ ಅಂದ್ರೆ ಅವ್ರು ನಮ್ಮನ್ನ ಇನ್ಸಲ್ಟ್ ಮಾಡ್ಬೋದು, ಎಲ್ಲ ಅವಕಾಶಗಳಿದೆ. ನಾವ್ ಯಾಕೆ ಇನ್ಸಲ್ಟ್ ಮಾಡಿಸ್ಕೊಳ್ಬೇಕು? ನಾವು ಜನರ ಪರವಾಗಿ ಇವರಾಗೆ ಸಂಬಳಕ್ಕೆ ಕೆಲಸ ಮಾಡ್ತಿರೋರಲ್ಲ, ನಾವು ಜನರ ಪರವಾಗಿ 50-60 ಕೇಸುಗಳು ಹಾಸ್ಕೊಂಡು ನ್ಯಾಯ ನೀತಿಗಾಗಿ, ಧರ್ಮಕ್ಕಾಗಿ, ನ್ಯಾಯಕ್ಕಾಗಿ ಹೋರಾಡ್ತಿರುವಂಥವ್ರು. ನಾವು ಹೋಗಿ ಒಳಗಡೆ ಇನ್ಸಲ್ಟ್ ಮಾಡಿಸ್ಕೊಳ್ಳುವಂಥದ್ದು ಅಥವಾ ಇನ್ನೊಂದೇನೋ ಅವ್ರು ಹೇಳಿದ ಉಪದೇಶಗಳನ್ನ ಕೇಳ್ಕೊಂಡ್ಬರೋದಕ್ಕೆ ನಾವು ಬಂದಿಲ್ಲ. ಹಾಗಾಗಿ ಲೈವ್ ಆಗಲಿ, ನಾವು ಅವ್ರಿಗೆ ಏನು ಕೊಡಬೇಕಾಗಿದೆಯೋ ಅವರು ಒಬ್ಬ ಲೋಕಾಯುಕ್ತ ಇದ್ದಾರೆ, ಅವ್ರು ಗೌರವಯುತವಾಗಿ ಕೊಟ್ಟು ನಾವು ಏನು ಹೇಳ್ಬೇಕಾಗಿದೆ ಅದನ್ನ ಹೇಳಿ ಕೈ ಮುಗಿದು ಬರ್ತೀವಿ ಅಂದ್ರು ಲೋಕಾಯುಕ್ತರು ಅದು ಏನು ಫೋನು ಕಚೇರಿಯಲ್ಲಿ ಇಟ್ಟು ಹೋಗ್ಬೇಕಂತೆ, ಯಾಕಂದ್ರೆ ಅಲ್ಲೇನಾದ್ರು ಒಳಗಡೆ ಡೀಲ್ ಆಗ್ತಾ ಇದ್ರೆ ಗೊತ್ತಾಗ್ಬಾರ್ದಲ್ವಾ, ಇಲ್ಲಿ ಹ್ಯಾಂಡ್ ಓವರ್ ಮಾಡಿ ಹೋಗ್ಬೇಕಂತೆ. ನಾವು ಮಾಡೋದಿಲ್ಲ ಅಂತ ಹೇಳಿದ್ವಿ. ಅಕಸ್ಮಾತ್ ಲೋಕಾಯುಕ್ತರಿಗೆ ಆಗ್ಲಿಲ್ವಾ, ಲೋಕಾಯುಕ್ತರ ರೆಪ್ರೆಸೆಂಟೇಟಿವ್ ಬಂದು ತಗೊಳ್ಳಿ ಅಂದ್ರು ಅವರು ರಿಜಿಸ್ಟ್ರಾರ್ ಹತ್ರ 3 ಜನರ ಬದಲಿಗೆ 5 ಜನ ಹೋಗ್ಬೋದಂತೆ. ಆದ್ರೆ 5 ಜನನೂ ಫೋನ್ ಇಲ್ಲೇ ಇಟ್ಟು ಹೋಗ್ಬೇಕಂತೆ, ಒಳಗೆ ರೆಕಾರ್ಡ್ ಇಲ್ಲ. ಸರ್ಕಾರಿ ಸಾರ್ವಜನಿಕ ಸ್ಥಳದಲ್ಲಿ ಯಾರು ಬೇಕಾದ್ರೂ ರೆಕಾರ್ಡ್ ಮಾಡ್ಬೋದು, ಅದು ಮಾಧ್ಯಮದ ಹಕ್ಕು, ಜನರ ಹಕ್ಕು. ಆದ್ರೆ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಫೋನ್ ತಗೋ ಯೂಸ್ ಮಾಡೋಂಗಿಲ್ಲ. ಏನಿದು, ಎಲ್ಲಿದೆ ನ್ಯಾಯ ವ್ಯವಸ್ಥೆ, ಎಲ್ಲಿದೆ ಲೋಕಾಯುಕ್ತದ ಪಾರದರ್ಶಕತೆ? ಹಾಗಾಗಿ ನಾವು ಅವ್ರಿಗೆ ಯಾವುದೇ ಕೊಡೋಕ್ ಹೋಗಿಲ್ಲ. ನಾವು ಬಂದಿದ್ದೀವಿ, ಪೊಲೀಸರು ಅವರು ನಮ್ಗೆ ಏನು ಪ್ರಾಮಿಸ್ ಮಾಡಿದ್ರು ಅದನ್ನ ನಡ್ಕೊಂಡಿಲ್ಲ. ಯಾಕಂದ್ರೆ ಅವ್ರಿಗೆ ಅವರು ಪೊಲೀಸರು ಯಾಕೆ ನಮಗೆ ಪ್ರಾಮಿಸ್ ಮಾಡಿದ್ದನ್ನ ಪ್ರಾಮಿಸ್ರು ಪೊಲೀಸರು ನಡ್ಸ್ಕೊಳಕ್ಕಾಗಲಿಲ್ಲ ಅಂದ್ರೆ, ಲೋಕಾಯುಕ್ತರು ಅವ್ರಿಗೆ ಏನ್ ಹೇಳಿದ್ರು ಅದನ್ನ ಲೋಕಾಯುಕ್ತರು ಅವ್ರು ಕೊಟ್ಟಂತ ಮಾತನ್ನ ಇವ್ರ ಕೈಲಿ ನಡ್ಸ್ಕೊಳಕ್ಕಾಗಿಲ್ಲ. ಹಾಗಾಗಿ ನಮ್ಗೆ ಪೊಲೀಸರ ವಿರುದ್ಧ ಏನೂ ಇಲ್ಲ. ನಾವು ಮುತ್ತಿಗೆ ಕಾರ್ಯಕ್ರಮ ಹೇಳಿದ್ವಿ, ಮುತ್ತಿಗೆ ಹಾಕೋದಿಕ್ಕೆ ಅವಕಾಶ ಕೊಡದೆ ಪೊಲೀಸರು ಕರ್ಕೊಂಡು ಬಂದ್ರು, ಪೊಲೀಸ್ ಅವ್ರ ಕೆಲಸ ಮಾಡಿದ್ದಾರೆ. ಆದ್ರೆ ನಾವು ಮುತ್ತಿಗೆ ಹಾಕ್ಬೇಕು, ಏನ್ ಮಾಡ್ಬೇಕು? ಹಿಂದೆ ಇದೇ ಸ್ಥಳದಲ್ಲಿನೇ ನಾವು ಹಿಂದೆ ಇದ್ದಂತ ಪರಮಭ್ರಷ್ಟ ದುಷ್ಟ ಕರ್ನಾಟಕದ ಚೀಫ್ ಜಸ್ಟಿಸ್ ಆಗಿದ್ದಂತಹ ಭಾಸ್ಕರ್ ರಾವ್ನಿಗೆ ಧಿಕ್ಕಾರ ಕೂಗಿದ್ದೀವಿ. ಹಾಗಾಗಿ ನಮ್ಮ ಮೇಲೆ ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮೇಲೆ ಊರೂರೆಲ್ಲ ಕೇಸ್ಗಳಿದೆ. 60 ಕೇಸ್ ಜೊತೆಗೆ 61ನೇ ಕೇಸು, ಅದಕ್ಕೆಲ್ಲ ಭಯ ಪಡೋದಿಲ್ಲ. ರಾಜ್ಯ ಜನತೆಗೆ ವಿಚಾರ ಮುಟ್ಟಿಸ್ಬೇಕು. ಪರಮ ಭ್ರಷ್ಟರನ್ನ, ದುಷ್ಟರನ್ನ, ನೀಚರನ್ನ ಪರಮ ಪವಿತ್ರವಾದ ರಾಜಕೀಯದಿಂದ ತೊಲಗಿಸಬೇಕು. ಸರ್ಕಾರಿ ಅಧಿಕಾರಿಗಳು ಜನರಿಗೆ, ಸಂವಿಧಾನಕ್ಕೆ ನಿಷ್ಠರಾಗಿ ಕೆಲಸ ಮಾಡಬೇಕು. ಅದಕ್ಕೆ ಯಾವುದೇ ತ್ಯಾಗಕ್ಕೂ ಸಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಿದ್ಧವಾಗಿದೆ. ಇವತ್ತು ಕೊನೆಯದಾಗಿ ನಾವು ಇಲ್ಲಿ ಬಂದಿದ್ದೀವಿ. ನಾನೇ ಸ್ವತಃ ನನ್ನ ಕೈ ಬರವಣಿಗೆಯಲ್ಲಿ ಬರೆದಿದ್ದೀನಿ. ಲೋಕಾಯುಕ್ತ ಸಂಸ್ಥೆಗೂ ನಾವು ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ತೊಲಗಿ ಅಂತ ಆ ಪತ್ರವನ್ನು ಅವರಿಗೆ ತಲುಪ್ತಾ ಇದ್ದೀವಿ. ಒಳಗಡೆ ಏನದು ಟಪಾಲಲ್ಲಿ ಕೊಟ್ಟಿದ್ದೀವಿ. ಮುಂದಕ್ಕೆ ಏನು ಯೋಜನೆ ಮಾಡಬೇಕು ಅದನ್ನ ಮಾಡ್ತೀವಿ. ಕಾನೂನುಬದ್ಧವಾಗಿ ನಮ್ಮ ಹಕ್ಕುಗಳನ್ನ ನಾವು ಚಲಾಯಿಸ್ತೀವಿ. ಪೊಲೀಸರು ಸಹ ಅವರು ಅವರ ಕರ್ತವ್ಯನ ಅವ್ರು ಮಾಡಲಿ, ಪೊಲೀಸರ ಪರವಾಗಿ ನಾವಿದ್ದೀವಿ. ದಯವಿಟ್ಟು ಏನು ಯಾವುದೇ ದಬ್ಬಾಳಿಕೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅವರು ಪಾಪ ಗೌರವದಿಂದ ನಡ್ಸ್ಕೊಂಡಿದ್ದಾರೆ ನಮ್ಮನ್ನ. ನಮ್ಮ ಹೋರಾಟ ಇರುವಂತದ್ದು ಭ್ರಷ್ಟ, ಅದಕ್ಷ, ನಾಲಾಯಕ್ ಲೋಕಾಯುಕ್ತ ಸಂಸ್ಥೆಯ ವಿರುದ್ಧ. ಅದನ್ನ ನಾವು ಕಾನೂನಿನ ವ್ಯಾಪ್ತಿಯಲ್ಲೇ ಮಾಡ್ತೀವಿ, ಅದಕ್ಕೆ ಅವಕಾಶ ಮಾಡ್ತೀವಿ. ಅವ್ರು ಬಂದ್ರ ನಮ್ಮವರು ಬಂದ್ರ ನಡಿ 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 ನಡಿ, ಪರವಾಗಿಲ್ಲ, ಇನ್ನೆಲ್ಲ ಮುಗೀತು. ನೀವೇನ್ ಟೆನ್ಷನ್ ಮಾಡ್ಕೋಬೇಡಿ. ನಾವೇನೋ ಘೋಷಣೆ ಕೂಗಲ್ಲ, ನಾವು ಮುತ್ತಿಗೆ ಹಾಕ್ಬೇಕು ಅಂದಾಗ ಮುತ್ತಿಗೆ ಹಾಕ್ಬೇಕು ಅಂತ ಹೇಳೇ ಬರ್ತೀವಿ.
ಎಲ್ಲಿ ಮಂಜುನಾಥ್ ಸರ್?
ಎಲ್ಲ ಬಂದಿಲ್ಲ, ಬೇರೆ
ಅವ್ರು ಬೇರೆ ಯಾವ್ದೋ ಕೇಸ್
ಅವ್ರು ಬರ್ಲಿ ಒಂದ್ ನಿಮಿಷ, ಗಾಡಿ ಕೂತ್ಕೊಂಡ್ಬರ್ಲಾ?
ಈಗ ಮಾತಾಡೋಕ್ ಸಮಯ ಇಲ್ಲ, ಈಗ ಮಾತಾಡೋಕ್ ಸಮಯ ಇಲ್ಲ ಅಂತ ಆ ಕಡೆ ಗಮನ ಇಟ್ಟಿದ್ದಾರೆ.
ಅವ್ರು ಬರ್ಲಿ, ಅವ್ರನ್ನ ಕರ್ಸ್ಕೊಡಿ. ಇಲ್ಲ ಇಲ್ಲ, ಇದು ಬರಲ್ಲ.
BS Patil ಹಠಾವ್ ಅಂತ
ಇಲ್ಲಮ್ಮ, ಗ್ಲಾಸ್ ಬರ್ತಾ ಇಲ್ಲ. ಅದು ನಮ್ ಗಾಡಿ ಅಲ್ಲ, ಅದು ಪೊಲೀಸ್ ಗಾಡಿ.
ಕಂಪ್ಲೇಂಟ್ ಕೊಡಬೇಕಾಗಿತ್ತು ಆಫೀಸ್ಗೆ, ಅಲ್ಲಿ BBMP ಅವ್ರ ಮೇಲೆ ಕೆಲಸ ಮಾಡ್ತಾ ಇಲ್ಲ ನನಗೆ.
ಯಾರಿಗೆ? ನಮ್ಮ ಆಫೀಸ್ ಬನ್ನಿ.
ಬಂದು ಹೋಗಿದ್ರು ಏನೋ
ಯಾರ ಆಫೀಸು ತೆಗಿತ ಬೇರೆ ಬೇರೆ ಬಿಸಿ ಇರ್ತಾರೆ.
ಅದು
ರಾಜಾಜಿನಗರದಲ್ಲಿ ನಮ್ಮ ಆಫೀಸ್ ಇದೆ, ಅಲ್ಲಿಗೆ ಬನ್ನಿ. ಹಾ, ಯಾವಾಗ್ಲಾದ್ರೂ ಬನ್ನಿ, ಇರುತ್ತೆ ಆಫೀಸ್ ಇರುತ್ತೆ.
ಎಷ್ಟು ಗಂಟೆಗೆ ಸರ್?
ಅಡ್ರೆಸ್ಸಾ ಇಲ್ಲ number?
SH Lingegowda, ರಾಜ್ಯ ಉಪಾಧ್ಯಕ್ಷರು, KRS party.
ರಾಜ್ಯ ಉಪಾಧ್ಯಕ್ಷ Lingegowda SH KRS ಪಕ್ಷದ ರಾಜ್ಯ ಉಪಾಧ್ಯಕ್ಷ.
ಬರ್ತಾರೆ ಬರ್ತಾರೆ, ಬರ್ಲಿ ಬರ್ಲಿ, ಏನ್ ಟೆನ್ಷನ್ ಇಲ್ಲ.
ಇಲ್ಲ, ಇದು ಇಟ್ಕೊಂಡಿಲ್ಲ.
ಮಾತನಾಡ್ಬೇಕಾಯ್ತು.
ನಮ್ಮ ಹತ್ರನಾ? ಆಫೀಸ್ಗೆ ಬನ್ನಿ, ನಮ್ಮ ಆಫೀಸ್ಗೆ ಬನ್ನಿ.
ಮೈಸೂರು ಸರ್, ಅದಕ್ಕೆ.
ಬನ್ನಿ. ಮೈಸೂರಾದ್ರೆ ಏನು, ನಾವು ಮೈಸೂರು ಬರಲ್ವಾ? ನೀವು ಬನ್ನಿ. ಬೆಂಗಳೂರಿಗೆ ಬಂದಿದ್ದೀರಲ್ವ, ರಾಜಾಜಿನಗರ ಆಫೀಸ್ಗೆ ಬನ್ನಿ.
ಅಲ್ಲಿ ಫ್ರೀಡಮ್ ಪಾರ್ಕಿಗೆ ಬನ್ನಿ.
ನಂಬರ್ ಸಿಗುತ್ತೆ ನಿಮಗೆ, ತಗೊಳ್ಳಿ ನಂಬರ್.